Hello friends, welcome back to INFOPOINT channel. ಆತ್ಮೀಯರೇ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು ಗೂಗಲ್ ಬಾರ್ಡ್ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಇದೊಂದು ಗೂಗಲ್ಸ್ AI chatbot ಆಗಿದೆ. ಇದೊಂದು ಕನ್ವರ್ಸೇಷನಲ್ AI tool ಆಗಿದೆ, Artificial Intelligence Tool ಆಗಿದೆ. ಇದನ್ನು ನಾವು ಯಾವ ತರಹ ಉಪಯೋಗ ಮಾಡಬೇಕು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಇದಕ್ಕೋಸ್ಕರ ಮೊಟ್ಟ ಮೊದಲು ನಮ್ಮ ಗೂಗಲ್ ಸರ್ಚ್ ಇಂಜಿನ್ನಲ್ಲಿ ಗೂಗಲ್ ಬಾರ್ಡ್ ಅಥವಾ ಬಾರ್ಡ್ ಎಂದು ನಾವು ಟೈಪ್ ಮಾಡಿದಾಗ ಬಾರ್ಡ್ನ ಬಹಳಷ್ಟು ಇಲ್ಲಿ ವೆಬ್ಸೈಟ್ಗಳು ಕಾಣಿಸಿಕೊಳ್ಳುತ್ತವೆ. ಸೊ ಇದರಲ್ಲಿ bard.google.com ಎನ್ನುವ ಈ ಒಂದು ವೆಬ್ಸೈಟ್ ಮಾಡಿದ ನಂತರ ಫಸ್ಟ್ ಟೈಮ್ ಇಲ್ಲಿ ಸೆಟ್ಟಿಂಗ್ಸ್ಗಳು ಇಲ್ಲಿ ಬರುತ್ತವೆ. ತಾವು ನೋಡ್ತಾ ಇರ್ಬೋದು, ಅಟ್ ಮೋಸ್ಟ್ ಟಾಪ್ನಲ್ಲಿ ಬಾರ್ಡ್ ಎಕ್ಸ್ಪೆರಿಮೆಂಟ್ ಎಂದು ಇಲ್ಲಿ ಬರುತ್ತದೆ. ಸೊ ಇದಾದ ನಂತರ Bard conversational AI tool by Google. So ಗೂಗಲ್ನಿಂದ ನಿರ್ಮಾಣಗೊಂಡಿರುವ ಒಂದು ಕನ್ವರ್ಸೇಷನಲ್ AI tool ಇದೆ. So whatever you want, so ನಿಮ್ಗೆ ಏನು ಬೇಕಾಗಿದೆಯೋ ಅದನ್ನು ನೀವು ಇಲ್ಲಿ ತಿಳಿದುಕೊಳ್ಳಬಹುದು ಟ್ರೈ ಬಾರ್ಡ್ ಮೇಲೆ ಕ್ಲಿಕ್ ಮಾಡುವ ಮೂಲಕ. ಸೊ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳಿವೆ. ಸೊ ಈಗ ಇವುಗಳನ್ನು ನೀವು ನೋಡಿಕೊಂಡು I agree button ಮೇಲೆ ಕ್ಲಿಕ್ ಮಾಡಿದಾಗ, so Bard is an experiment ಇದೆ. ಸೊ ಇದನ್ನು ನಾವು ಚೆಕ್ ಮಾಡಿ ಅಗ್ರಿ ಮಾಡಬೇಕಾಗುತ್ತದೆ. "Hi, I am Bard." So ನೋಡ್ತಾ ಇದ್ದೀರಾ, "Tell me what's on your mind or pick a suggestion." So ಇಲ್ಲಿ ಅಂಡರ್ಸ್ಟ್ಯಾಂಡ್ ರೂಲ್ಸ್ ಆಫ್ ಸ್ಪೋರ್ಟ್ ಇದೆ. ಸೊ ಈ ಥರ ಎಕ್ಸಾಂಪಲ್ಸ್ಗಳಿವೆ. ಸೊ ಇದರಲ್ಲಿ ಎಂಟರ್ ಒಂದು ಪ್ರಾಂಪ್ಟನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತದೆ. ಸೊ ಫಸ್ಟ್ ಟೈಮ್ ನಾನು ಹಾಯ್ ಎಂದಿದ್ದೇನೆ. ಸೊ ಇದಾದ ನಂತರ ಸೊ ಇಲ್ಲಿ ಒಂದು ಪ್ರಾಂಪ್ಟ್ನಲ್ಲಿ "Tell me about a friend." So ಇದರಲ್ಲಿ ಯಾವುದಾದ್ರೂ ನೀವು ಏನನ್ನಾದರೂ ನೀವು ಸರ್ಚ್ ಮಾಡಿದಾಗ, ಈ ಮೊದಲು ನೀವು ಗೂಗಲ್ ಸರ್ಚ್ ಇಂಜಿನ್ ಅಥವಾ ChatGPT ಆ್ಯಪ್ಗಳನ್ನು ಉಪಯೋಗ ಮಾಡಿದ್ದೀರಲ್ಲ, so as same ChatGPT ಒಂದು ಸೇಮ್ ಪ್ರೊಸೆಸ್ ಇದೆ. So but it has a wide, ಇಲ್ಲಿ ವೈಡ್ ನಾಲೆಜ್ ನೀವು ಪಡೆದುಕೊಳ್ಳಬಹುದು. ಫಾರ್ ಎಕ್ಸಾಂಪಲ್, ಒಂದು ಇಲ್ಲಿ ನಾನು ಪ್ರಾಂಪ್ಟ್ ಬರಿತಾ ಇದ್ದೇನೆ, "Write a essay about earth" ಇದೆ. ಸೊ ಇದರ ಮೇಲೆ ನಾವೊಂದು ಕ್ವಶನ್ ಕೇಳಿದರೆ, ಸೊ ಇದರ ರೆಸ್ಪಾನ್ಸ್ನಲ್ಲಿ ಬಾರ್ಡ್ ನಮಗೆ ಒಂದಷ್ಟು ಮಾಹಿತಿಯನ್ನು ಇಲ್ಲಿ ಒದಗಿಸಿಕೊಡುತ್ತದೆ. ಸೊ ಇದು ಶಾರ್ಟ್ ಬೇಕಾದರೆ ಶಾರ್ಟ್ ಆಗಲಿ ಅಥವಾ ಬ್ರಾಡ್ ಬೇಕಾದರೆ ಬ್ರಾಡ್ ಕೂಡ ಇಲ್ಲಿ ಕೊಡಬಹುದು. So this is an essay ಬಗ್ಗೆ ಇದೆ. ಇದು ನಾವು ಬೇರೆ ಲ್ಯಾಂಗ್ವೇಜಸ್ಗಳಲ್ಲಿ ಕೂಡ ಇದು ನೀವು ಸರ್ಚ್ ಮಾಡಬಹುದು. ನೋಡಿ, in Kannada. So same process, ಇದರಲ್ಲಿ ಕನ್ನಡ ಎಂದು ನಾವು ಟೈಪ್ ಮಾಡಿದರೆ, ಸೊ ಕನ್ನಡನಲ್ಲಿ ಕೂಡ ಇದು ಬರುತ್ತದೆ.
ಸೊ ಇದೇ ಥರ ಬೇರೆ ಲ್ಯಾಂಗ್ವೇಜ್ ಆಗಲಿ, ನಾವು ಉರ್ದುನಲ್ಲಿ ಸರ್ಚ್ ಮಾಡ್ತಾ ಇದ್ದೇನೆ. ಸೊ ಉರ್ದು ಲ್ಯಾಂಗ್ವೇಜ್ನಲ್ಲಿ ಕೂಡ ಇದು ಈ ತರಹ ಸರ್ಚ್ ಮಾಡಿ ಕೊಡುತ್ತದೆ. ಅಥವಾ ಬೇರೆ ಭಾರತೀಯ ಬೇರೆ ಬೇರೆ ಯಾವುದೇ ಭಾಷೆಗಳಲ್ಲಾದರೂ ಕೂಡ ನೀವು ಇದನ್ನು ಸರ್ಚ್ ಮಾಡಬಹುದು. ಈ ಥರ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ನಲ್ಲಿ ಇದು ಟ್ರಾನ್ಸ್ಲೇಷನ್ ಕೂಡ ಇಲ್ಲಿ ಮಾಡುತ್ತದೆ. So this is a best utility for us. ಅದರ ಈ ಥರ ನೀವೆಲ್ಲ ನೋಡಬಹುದು. ವಿತ್ ಫೋಟೋಸ್ ಕೂಡ ಇಲ್ಲಿ ಬರುತ್ತವೆ. ಇದೇ ಥರ ರೆಫರೆನ್ಸ್ ಕೂಡ ಇಲ್ಲಿ ಕೇಳಿದರೆ ರೆಫರೆನ್ಸ್ ಕೂಡ ಇಲ್ಲಿದು ಕೊಡುತ್ತದೆ. ಸೊ ಇನ್ನು ನಮಗೆ ಯಾವ ಒಂದು ಕಂಟೆಂಟ್ ಬೇಕಾಗಿದೆಯೋ ಅದನ್ನು ನಾವು ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡಬಹುದು. ಸೊ ಇಲ್ಲಿ ಸೆಟ್ಟಿಂಗ್ಸ್ನಲ್ಲಿ ನೋಡ್ತಾ ಇದ್ದೀರಾ, ಮೆನು ಬಾರ್ನಲ್ಲಿ ಬಾರ್ಡ್ ಆ್ಯಕ್ಟಿವಿಟಿ, ಎಕ್ಸ್ಟೆನ್ಷನ್ಸ್, ಅಪ್ಡೇಟ್ಸ್ ಈ ಥರ ಆಪ್ಷನ್ಸ್ಗಳು ಕೂಡ ಇವೆ. ಸೊ ಇವುಗಳನ್ನು ಕೂಡ ನೀವು ಇಲ್ಲಿ ನೋಡಬಹುದು. ಇದೇ ಥರ ಆದ್ಮೇಲೆ ಇಲ್ಲಿ ಕೆಳಗಡೆ ಕಂಟೆಂಟ್ನಲ್ಲಿ 3 ಲೈನ್ಸ್ 3 ಡಾಟ್ಸ್ ಇವೆ, ನಂತರ ಶೇರಿಂಗ್ ಇದೆ. ಸೊ 3 ಲೈನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಅಥವಾ 3 ಡಾಟ್ಸ್ನಲ್ಲಿ ಇದು ಕಾಪಿ ಕೂಡ ನೀವು ಇದು ಮಾಡಬಹುದು. ಶೇರಿಂಗ್ನಲ್ಲಿ ಶೇರ್ ಮತ್ತು ಎಕ್ಸ್ಪೋರ್ಟ್ ಟು ಡಾಕ್ಯುಮೆಂಟ್ ಕೂಡ ಇಲ್ಲಿದೆ. ಸೊ ಶೇರ್ ಮಾಡುವ ಮೂಲಕ ಅಥವಾ ಇದೊಂದು ಡಾಕ್ಯುಮೆಂಟ್ನಲ್ಲಿ ನೀವು ಎಕ್ಸ್ಪೋರ್ಟ್ ಕೂಡ ಮಾಡಬಹುದು, ಅಥವಾ ಜಿಮೇಲ್ನಲ್ಲಿ ಇದು ಡ್ರಾಫ್ಟ್ ಕೂಡ ನೀವು ಮಾಡಬಹುದು. ಓಕೆ, ಇಲ್ಲಿ ನಾನೊಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೇನೆ. ಈ ಥರ ಡಾಕ್ಯುಮೆಂಟ್ ಇಲ್ಲಿ ಅಕೌಂಟ್ ಸೆಲೆಕ್ಟ್ ಮಾಡಿದಾಗ ಆ ಡಾಕ್ಯುಮೆಂಟ್ ಇಲ್ಲಿ ಓಪನ್ ಆಗುತ್ತದೆ. ಸೊ ಇದೊಂದು PDF ರೂಪದಲ್ಲಿರುವಂತಹ ಡಾಕ್ಯುಮೆಂಟ್ ಆಗಿದೆ. ಇದನ್ನು ನೀವು ಡೈರೆಕ್ಟ್ ಪ್ರಿಂಟ್ ಕೂಡ ಕೊಡಬಹುದು. ಸೊ ಇದೇ ತರಹ ಆದ್ಮೇಲೆ ಓಕೆ, ಇಲ್ಲಿ ನಾವು ಬ್ಯಾಕ್ ಬಂದಾಗ ನೀವು ನೋಡ್ತಾ ಇರ್ಬೋದು ಎಲ್ಲ ಸರ್ಚ್ಗಳು ಈ ತರಹ ನಿಮಗೆ ಬಹಳಷ್ಟು ಉಪಯೋಗ ಆಗ್ಬೋದು. ಸ್ಪೆಷಲಿ ಟೀಚಿಂಗ್ ಲರ್ನಿಂಗ್ನಲ್ಲಿ ಬಹಳಷ್ಟು ಇದು ಉಪಯೋಗ ಆಗ್ಬೋದು. ಇದರ ಇನ್ನೂವರೆಗೆ ಒಂದು ಆ್ಯಪ್ ಇದರ ಬಗ್ಗೆ ಡೆವಲಪ್ ಆಗಿರುವುದಿಲ್ಲ. ಸೊ ಇದು ನಿಮ್ಮ ಹೋಮ್ ಸ್ಕ್ರೀನ್ ಮೇಲೆ ಇಲ್ಲಿ ಸೆಟ್ಟಿಂಗ್ಸ್ನಲ್ಲಿ ನೋಡ್ತಾ ಇದ್ದೀರಾ, ಕ್ರೋಮ್ನ ಸೆಟ್ಟಿಂಗ್ಸ್ನಲ್ಲಿ ಆ್ಯಡ್ ಟು ಹೋಮ್ ಸ್ಕ್ರೀನ್ ಇದೆಯಲ್ಲ, ಈ ಬಟನ್ ಕ್ಲಿಕ್ ಮಾಡಿದರೆ so as a Bard home screen ಮೇಲೆ ನಿಮ್ಮ ಒಂದು ಶಾರ್ಟ್ಕಟ್ ಇಲ್ಲಿ ಕ್ರಿಯೇಟ್ ಆಗುತ್ತದೆ. ಬಾರ್ಡ್ 1 by 1 ಒಂದು ಶಾರ್ಟ್ಕಟ್ ಇಲ್ಲಿ ಕ್ರಿಯೇಟ್ ಆಗಿದೆ ನೋಡಿ, ನಿಮ್ಮ ಸ್ಕ್ರೀನ್ ಮೇಲೆ ಬಂದಿರುತ್ತದೆ ಬಾರ್ಡ್ ಗೂಗಲ್. ಸೊ ಡೈರೆಕ್ಟಾಗಿ ನೀವು ಇದನ್ನು ಉಪಯೋಗ ಮಾಡಿ ಉಪಯೋಗಿಸಿಕೊಳ್ಳಬಹುದು. ಆದಮೇಲೆ ಈ ನಮ್ಮ ಒಂದು ಯುಟಿಲಿಟಿ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.